ದಿಟ್ಟ ಪತ್ರಕರ್ತರಾದ ಡಾಕ್ಟರ್ ರವಿ ಕಾಂಬ್ಳೆ ಅವರಿಗೆ ಮಾನಹಾನಿಗೆ ಯತ್ನಿಸಿರುವ ವಿರುದ್ಧ Hukkeri ಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಹೌದು ವೀಕ್ಷಕರೇ, ಸದಾ ಭ್ರಷ್ಟಾಚಾರ ಮಾಡುವವರ ಬಯಲಿಗೆ ಎಳೆದು ಸುದ್ದಿ ಮಾಡುತ್ತಿದ್ದ ದಿಟ್ಟ ಪತ್ರಕರ್ತರಾದ ಡಾಕ್ಟರ್ ರವಿ ಕಾಂಬ್ಳೆ ಸುದ್ದಿಗಳ ಮೂಲಕ ಡಾಕ್ಟರೇಟ್ ಪಡೆದುಕೊಂಡ ದಿಟ್ಟ ಪತ್ರಕರ್ತನಿಗೆ ದಿನಾಂಕ 20-8-2024ರಂದು ವಿಜಯವಾಣಿ ದಿನಪತ್ರಿಕೆಯಲ್ಲಿ ಕಿಡಿಗೇಡಿಗಳು ನಕಲಿ ಪತ್ರಕರ್ತ ಎಂದು ಸುಳ್ಳು ಸುದ್ದಿ ಮಾಡಿರುತ್ತಾರೆ. ಇದರ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ಟರು. ಸುಳ್ಳು ಸುದ್ದಿ ಮಾಡಿದ ಕಿಡಿಗೇಡಿಗಳ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೆ ಅಧಿಕಾರಿಗಳು ಹಾಗೂ ಸುದ್ದಿ ಪ್ರಕಟಿಸಿದ ವಿಜಯವಾಣಿ ದಿನಪತ್ರಿಕೆಯ ವಿರುದ್ಧ ಪತ್ರಕರ್ತರು ಹಾಗೂ ವಿವಿಧ ಸಂಘಟನೆಗಳು ಕೂಡಿಕೊಂಡು Hukkeri ಯಲ್ಲಿ ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಧಿಕ್ಕಾರ ಕೂಗುತ್ತಾ ಸುಳ್ಳು ಸುದ್ದಿ ಮಾಡಿಸಿದ್ದ ಕಿಡಿಗೇಡಿಗಳ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕೆಂದು ಪ್ರತಿಭಟನೆ ಮಾಡಲಾಯಿತು. ಕೋರ್ಟ್ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ಧಿಕ್ಕಾರ ಕೂಗುತ್ತಾ ತಮ್ಮ ಆಕ್ರೋಶ ವ್ಯಕ್ತಪಡಿಸಲಾಯಿತು. ನಂತರ ಉಪ ತಹಶೀಲ್ದಾರ್ ಪ್ರಕಾಶ್ ಕಲ್ಲೋಳಿ ಮೂಲಕ ಜಿಲ್ಲಾ ಎಸ್ಪಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಪತ್ರಕರ್ತ ಸಂಘಟನೆಗಳು, ಮಾಹಿತಿ ಹಕ್ಕು ಕಾರ್ಯಕರ್ತರು, ದಲಿತ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಗಳು, ಸಮಾಜ ಸೇವಕರು, ಸಾರ್ವಜನಿಕರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ಲೋಕೇಶ್ ನಸಲಾಪುರೆ, 85 News Box kannada.
ತಗೋತಾರೆ ಸರ್?
ಇಲ್ಲ, ಇದ್ರ ಬಗ್ಗೆ ಆಕ್ಷನ್ ತಗೋರಕ್ಕೆ ಬರಂಗಿಲ್ಲ ಸರ್. ಈಗಾಗಲೇ ಅವರು FIR ಮಾಡಿದ್ದಾರೆ, ನಕಲಿ ಪತ್ರಕರ್ತರ ತಂದು ಈಗಾಗಲೇ ಅವರು FIR ಮಾಡಿದಾರು, ಮಾನಹಾನಿ ನೋಟಿಸ್ ಕೊಟ್ಟಿದಾರಂತೆ.
ಹಾಂ ಸರ್.
ಅದು ಕೋರ್ಟ್ ಮತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಅದು ಇತ್ಯರ್ಥ ಆಗ್ತೈತೆ ರೀ.
ಹಾಂ ಸರ್.
ನಮ್ಮ ತಹಸೀಲ್ದಾರ್ ಆಫೀಸಿಂದ ತಾವು ಏನು ಮನವಿ ಕೊಡ್ತೀರ ಅದನ್ನು ತಗೊಂಡು ಮೇಲಾಧಿಕಾರಿ ಕಳಿಸೋ ಜವಾಬ್ದಾರಿ ನಮ್ಮದೈತಿ.
ಹಾಂ ಸರ್.
ಅದು ತಹಸೀಲ್ದಾರ್ ಮೇಡಮ್ ಅವರು ಮಧ್ಯಾಹ್ನದಾಗ ಬಂದ ನಂತರ ಅವ್ರದ್ದೇನೈತೆ ಅವ್ರಿಗೆ ಉತ್ತರ ಕೊಡುವ.
ಅದರಲ್ಲೂ ಅಧಿಕೃತವಾದಂಥ ಡಾಕ್ಟರ್ ರವಿ ಕಾಂಬ್ಳೆ ಅವರ ಅಧಿಕೃತ ಅದಾರೆ. ಅವ್ರಿಗೆ ನಕಲಿ ಅಂತ ಪಟ್ಟ ಕಟ್ಟಿದ್ದಾರೆ. ಅಧಿಕಾರಿಗಳಿಗೆ ಈಗಾಗಲೇ ಮನವಿನೂ ಕಟ್ಟಿದ್ದಾರೆ. ಅದು ಅದಕ್ಕಿಂತ ಮುಂಚೆ ವಿವಿಧ ಗ್ರಾಮಗಳಿಂದ, ವಿವಿಧ ತಾಲೂಕುಗಳಿಂದ, ವಿವಿಧ ಜಿಲ್ಲಾಗಳಿಂದ ಆಗಮಿಸಿದಂಥ ಮಾಧ್ಯಮದವರಿಗೆ ಹಾಗೂ ನನ್ನ ಸಂಘಟನೆಯ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಇವತ್ತಿನ ದಿವಸ ಕಾಂಬ್ಳೆ ಅವರಿಗೆ ಇದು ನಕಲಿ ಪತ್ರಕರ್ತ ಅಂತ ಈಗಾಗಲೇ ಮಾಧ್ಯಮದಲ್ಲಿ ಬಂದೈತಿ, ಮೀಡಿಯಾದಲ್ಲಿ ಬಂದೈತಿ. ಇದನ್ನ ನೋಡಿ ಮೊನ್ನೆ ನಾವು ಹೇಳಿಕೆ ಕೊಟ್ಟಿದ್ವಿ ಧರಣಿ ಸತ್ಯಾಗ್ರಹ. ಇದು ತಾಲೂಕದಲ್ಲಿ, ಇದು ಸ್ವಲ್ಪ ಸಾಧಾರಣವಾಗಿ ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಮುಂದೆ ಏನಾದರೂ ಹಿಂಗ ದಲಿತರಿಗೆ ಹಾಗೂ ಇನ್ನುಳಿದ ಬಹಳ ಮಂದಿ ಇದ್ದಾರೆ ಪತ್ರಕರ್ತರು, ಬರೀ ದಲಿತರು ಅಷ್ಟೇ ಇಲ್ಲ, ಆದ್ರೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇರೋದನ್ನು ನಾವು ಖಂಡನ ಮಾಡ್ತೇವೆ. ಜೊತೆಗೆ ಇನ್ನು ಮುಂದೆ ಇಂಥದ್ದು ಏನಾದ್ರು ಘಟನಾ ಆದಲ್ಲಿ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕಾಗ್ತೈತಿ. ಕೂಡಲೇ ಅಧಿಕಾರ, ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ತುಕೊಂಡು ಈ ಘಟನೆಗಳ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಮತ್ತು ನಮ್ಮ ಜೊತೆ ಮಾತಾಡಬೇಕು. ನಕಲಿ ಪತ್ರಕರ್ತ ಅಂದವ್ರನ್ನ ಕರೆಸಿ ಅವ್ರನ್ನ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಅದ ಬಂಧನ ಮಾಡಿದ್ರೆ ಬಿಡಿದ್ರೆ ನಿಮಗೆ ಬಿಟ್ಟದ, ಅದು ಕ್ರಮ ಜರುಗಿಸಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಸಂವಿಧಾನ ಆರ್ಟಿಕಲ್ 19ರಲ್ಲಿ ಬರ್ತಕ್ಕಂಥ ಮಾಧ್ಯಮವನ್ನು ಶ್ರೇಷ್ಠವಾದಂಥ ಮಾಧ್ಯಮಕ್ಕೆ ನಕಲಿ ಪತ್ರಕರ್ತ ಅಂತ ಹೇಳಿದ್ದನ್ನು ನಾವು ಈ ಸಂಘಟನೆ ಮೂಲಕ ಖಂಡನೆ ಮಾಡ್ತೇನೆ. ಶ್ರೀಕಾಂತ್ ತಳವಾರ್.
ಸಾಕಷ್ಟು ಪತ್ರಕರ್ತರು ಹಗಲಿರುಳು ಅನ್ನೋದೇ ಇವತ್ತು ತಮ್ಮ ಕಾರ್ಯವೈಖರಿಗಳನ್ನು ಮಾಡ್ತಾ ಇದ್ದಾರೆ. ಈ ಪತ್ರಿಕೆಯೊಳಗೆ ಯಾವ ರೀತಿ ನಡೆದೈತೆ ಅಂದ್ರೆ, ಇವತ್ತು ಪತ್ರಕರ್ತ ಒಬ್ಬ ಪತ್ರಕರ್ತರನ್ನು ತುಳಿಯುವಂತ ಭಂಡಾರ ನಡೀತಾ ಇದೆ. ಕಾರಣ ಇಷ್ಟೇ, ನಾವು ಅಸಲಿ ಅವರು ನಕಲಿ ಅನ್ನೋ ಒಂದು ಪದ. ಯಾರಪ್ಪ ಅಸಲಿ? ಹಾರಾತುರಾಯಿ, ಗುದ್ಲಿ ಪೂಜೆ, ರೇಬೆನ ಕಟ್ಟ, ದುರ್ಗನ್ ಜಾತ್ರೆ, ಮರಗೊಂಡ ಜಾತ್ರೆ, ಖೋ ಖೋ, ಕಬಡ್ಡಿ ಅತಿ ವಿಜೃಂಭಣೆ ನಡೆಯಿತು ಜಾತ್ರೆಗಳು. ಇವ್ರು ಮಾಡೋರು ಇಂತಹ ಸುದ್ದಿ ಮಾಡೋರು ಅಸಲಿ. ಇವತ್ತು ಭ್ರಷ್ಟಾಚಾರದ ಬಗ್ಗೆ, ಬಡವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಇವತ್ತು ಸುದ್ದಿ ಮಾಡ್ತಿರೋದು ನಕಲಿ. ಸಂವಿಧಾನದ ನಾಲ್ಕನೆಯ ಅಂಗ ಪತ್ರಿಕಾರಂಗ ಹೇಳೋದು ಯಾವ ಪುರುಷತ್ವಕ್ಕೆ? ಇವತ್ತು ಯಾವ್ದಾರ ಒಂದು ಭ್ರಷ್ಟಾಚಾರ ತಡಿಬೇಕಾದ್ರೆ 10-20 ಮಂದಿ ಅದಕ್ಕೆ ಸೂತ್ರಧಾರ, ಒಂದು ಅಧಿಕಾರನ ಹಿಡಿದ ಒಂದು ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಅದಕ್ಕೆ ಸೂತ್ರಧಾರ. ಯಾಕೆ ಕಾರಣ ಅದ ಅಂದ್ರೆ, ಒಬ್ಬ ಪತ್ರಕರ್ತ ಪತ್ರಿಕೆ ಒಳಗ ಅಥವಾ ಮಾಧ್ಯಮದೊಳಗ ಸುದ್ದಿ ಮಾಡೋದು ತಪ್ಪ. ಇವತ್ತು ನಮಗ ಈ ಹೇಳೋದ್ರಾಗ BP raise ಆಗತ್ತೆ. ಯಾಕಂದ್ರೆ ನನಗೆ ಯಾವ ರೀತಿ ಅಪಮಾನ ಆಗೈತೆ ಅಂದ್ರೆ, ಇಷ್ಟೆಲ್ಲಾನು ಭ್ರಷ್ಟಾಚಾರನ ಬಯಲಿಗೆಳೆದ ಕೈಸಿಂದ ಎಂತಿಂತಾರನ್ನ ಎದುರು ಹಾಕೊಂಡ್ ಕೈಸಿಂದ ಸುದ್ದಿಗಳು ಮಾಡಿದ್ದೀನಿ. ಇವತ್ತು ನಕಲಿ ಕಟ್ತಾರಂದ್ರೆ ಅವ್ರಿಗೆ ಏನು ಹೊಟ್ಟಿಗೆ ಏನು ತಿಂತಿರ್ಬೋದು ಅವರು. ದಯಮಾಡಿ ಅಧಿಕಾರಿಗಳಿಗೆ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೊಬ್ಬ ಪತ್ರಕರ್ತ, ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಧ್ವನಿ ಎತ್ತುವಂತ ಹೋರಾಟಗಾರರು, ಇವತ್ತು ಒಂದು ಸಂಘಟನೆ ಆಗಲಿ ಅಥವಾ ಮಾಹಿತಿ ಹಕ್ಕು ಕಾರ್ಯಕರ್ತರಾಗಲಿ, ಇಂಥರ ಮೇಲೆಲ್ಲ ಅನ್ಯಾಯ ಆಗದವು. ಇನ್ನು ಮುಂದೆ ತಡಿಬೇಕಿನ್ನು. ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ ಅಥವಾ ನಿಮ್ಮ ಕುತಂತ್ರಕ್ಕೆ ನಾವು ಬಲಿ ಆಗ್ತೀವಿ ಅನ್ನೋದನ್ನ ತೆಗೆದು ದಂಡಿಗಿಡ್ರಿ. ಇನ್ನು ಮುಂದೆ ನಮ್ಮ ಕಾರ್ಯ ಪತ್ರಕರ್ತರ ಅಟ್ಟಿಯ ಕಾರ್ಯಕರ್ತರನ್ನು ಒಂದುಗೂಡಿಸೋದ ನನ್ನೊಂದು ಗುರಿ, ನಿಮ್ಮನ್ನು ಬಗ್ಗ ಬಡಿಯೋದ ನನ್ನ ಗುರಿ. ನನಗ ಇವತ್ತು ಅನ್ಯಾಯ ಆಗೈತಿ, ಎಲ್ಲರೂ ಕೂಡಿ ನಂಗೆ ಬೆಂಬಲ ಕೊಡಿದರು, ಎಲ್ಲರಿಗೂ ನಾನು ಧನ್ಯವಾದ.
ನಾಲ್ಕು ಮೂರು ಅಂಗಗಳು ಅದಾವ: ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಏನಾದರೂ ತಪ್ಪು ಮಾಡಿದ್ರೆ ಅವ್ರ ಮೇಲಿಂದ ಒಂದು ಅಂಗ ಅಂದ್ರೆ ಪತ್ರಿಕಾ ಅಂಗ. ಇವತ್ತು ಪರಿಸ್ಥಿತಿ ಹಿಂಗೆ ಬಂದಿದೆ, ಪತ್ರಿಕಾ ಅಂಗಕ್ಕನ ಗೌರವ ಇಲ್ಲ, ರಕ್ಷಣೆ ಇಲ್ಲ. ಪತ್ರಕರ್ತರಿಗೆ ಮತ್ತು ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ರಕ್ಷಣೆ ಅಂತೂ ಇಲ್ಲ ಇಲ್ಲ. ಎಷ್ಟೋ ಜನರ ಮ್ಯಾಗ ಮಾರಣಾಂತಿಕ ಹಲ್ಲೆಗಳು ಆಗಿದಾವೆ, ಧಮಕಿ ಕೊಡ್ತಾರೆ, ಈಗಾಗಲೇ ಮರ್ಡರ್ಗಳು ಸುದ್ದ ಆಗಿದಾವೆ. ಆದರೆ ಯಾವುದೇ ಕಾನೂನದ ಆಗುದಿಲ್ಲ. ಒಬ್ಬ ಸಿನಿಮಾದವ ಆಗಲಿ, ಒಬ್ಬ ಕ್ರಿಕೆಟ್ದವ ಆಗಲಿ, ಒಂದು ಸ್ವಲ್ಪ ಕ್ರಿಕೆಟ್ದವ ಸಿನಿಮಾದವ ಏನು ಅಂದ್ರೆ ಮುಗಿಲೇ ಅಂತೈತಲ್ಲ. ಆದ್ರೆ ಪತ್ರಕರ್ತ ಏನೂ ಆದ್ರೂ ಸುತ್ತ ಯಾರೂ ಅವಾಜ್ ಎತ್ತಂಗಿಲ್ಲ ಅಂತ ಇಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಪತ್ರಿಕಾ ಅಂಗ ವೀಕ್ ಆಗಕೈತಿ. ಮತ್ತು ನಮ್ಮೊಳಗೆ ಒಂದು ಬಡದಾಟ ಅದಾವ್ರಿ.
ನಾ ಅಸಲಿ ಏನು ನಕಲಿ ಅಂತೇಳಿ. ಏನು ಅಸಲಿ ನಕಲಿ ಅದು ಏನು ತೀರ್ಮಾನ ತಗೊಳ್ಳೋರು ಮೇಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ನಿರ್ಣಯ ತಗೋತಾರೆ, ಯಾರು ಅಸಲಿ ಇದಾರೋ ಯಾರು ನಕಲಿ ಇದಾರೆ ಅಂತೇಳಿ. ಜನಸಾಮಾನ್ಯರು ಯಾರಿಗೂ ಅಸಲಿ ಅಥವಾ ನಕಲಿ ಅನ್ನಕ್ಕೆ ಅಧಿಕಾರ ಇಲ್ಲ. ಅದಕ್ಕೆ ಕಾರಣ ಯಾರೂ ಅಸಲಿ ಅಲ್ಲ, ಯಾರೂ ನಕಲಿನೂ ಅಲ್ಲ. ಎಲ್ಲರೂ ಪತ್ರಕರ್ತರು ಪತ್ರಕರ್ತರು, ಅಧಿಕೃತ ಪತ್ರಕರ್ತರು ಎಲ್ಲ ಒಕ್ಕಟ್ಟಿದ್ರೆ ಮಾತ್ರ ಯಶಸ್ವಿ ಆಗಕ್ಕೆ ಸಾಧ್ಯ ಐತಿ. ಈಗ ನಮ್ಮ ರವಿ ಕಾಂಬ್ಳೆ ಸಾಹೇಬ್ರ ರೀತಿ ಒಳ್ಳೆ ಕೆಲಸ ಮಾಡೋದಾರೆ. ಎಷ್ಟೋ ದಿವಸದಿಂದ ಅವರ ಭ್ರಷ್ಟಾಚಾರ ವಿರುದ್ಧ ಕೆಲಸ ಮಾಡಕತ್ತಾರೆ. ಈಗಾಗಲೇ ಅವ್ರು ತಮ್ಮ ಭಾಷಣದಾಗ ಹೇಳಿದವರು, ಯಾರು ಬಕೆಟ್ ಹಿಡಿತಾರೋ ಅವ್ರು ಅಸಲಿ ಪತ್ರಕರ್ತ ಮತ್ತು ಯಾರು ವಿರೋಧ ಮಾಡ್ತಾರೋ ಅವ್ರು ನಕಲಿ ಪತ್ರಕರ್ತ. ಸಮಾಜದೊಳಗೆ ಹಂಗೆ ಐತ್ರಿ ಅದು. ಈಗ ನಾವು ಅನ್ಯಾಯದ ವಿರುದ್ಧ ಹೋರಾಟ ಮಾಡಕತ್ತಂದ್ರೆ ನಮ್ಗೆ ಬಟ್ ಮಾಡ್ತಾರೆ ಮತ್ತು ನಮ್ಮ ಕೂಡ ಜನ ಇರೋದಿಲ್ಲ. ಯಾವಾಗಲೂ ಏನಂತೆ ಸತ್ಯವಾಗಿ ನಡೆಯುವಂಥವ್ರಿಗೆ ಕೂಡ ಜನ ಇರುವುದಿಲ್ಲ. ಅಸತ್ಯದ ಮೆಜಾರಿಟಿ ಹೆಚ್ಚಿದ ಕಾರಣ ಅಸತ್ಯ ಕೂಡ ಜನ ಹೆಚ್ಚಿ. ಆದ್ರೂ ಒಂದು ದಿವಸ ಗೆಲ್ಲೋದಂತೂ ಸತ್ಯನೇ ಗೆಲ್ಲೋದ. ಅದಕ್ಕೆ ರವಿ ಕಾಂಬ್ಳೆ ಅವ್ರದ್ದಂತೆ ಯಶಸ್ವಿ ಆಗುತ್ತಕ್ಕ ಅವ್ರ ಹೋರಾಟಕ್ಕೆ ನಾವು ಯಾವಾಗಲೂ ಬೆಂಬಲಿದ್ದೇವೆ ಅಂತ ಹೇಳಲಿಕ್ಕೆ ತಮ್ಮ ವಾಹಿನಿ ಮುಖಾಂತರ ಇಷ್ಟಪಡ್ತೀನಿ. ಚಂದ್ರಕಾಂತ್ Hukkeri, ಸಮಾಜ ಸೇವಕರು, ಚಿಕ್ಕೋಡಿ.